ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ನಾವು ಗಣೇಶ ಚತುರ್ಥಿ ಇದರ ವಿಶೇಷತೆ ಏನು, ಈ ಗಣೇಶ ಚತುರ್ಥಿಯಂದು ನಾವು ಯಾವ ಮಂತ್ರವನ್ನು ಯಾವ ಶ್ಲೋಕವನ್ನು ಪಠಿಸಿದಾಗ ಗಣೇಶನ ಅನುಗ್ರಹ ಸಿಗ್ತಕ್ಕಂಥದ್ದು, ಇದರಿಂದ ನಮ್ಮ ಇಷ್ಟಾರ್ಥಗಳನ್ನು ಯಾವ ರೀತಿ ಸಿದ್ಧಿ ಮಾಡ್ಕೋಬೋದು, ನಮ್ಮ ಇಷ್ಟಾರ್ಥಗಳನ್ನು ಯಾವ ರೀತಿ ಪೂರೈಸ್ಬೋದು. ನೋಡಿ, ವಿಶೇಷ ದಿನಗಳ ಹೊತ್ತು ನಾವು ಯಾವ ಶ್ಲೋಕವನ್ನು ಅದಕ್ಕೆ ಸಂಬಂಧಪಟ್ಟ ಮಂತ್ರವನ್ನು ಪಠಿಸ್ತೇವೋ ಆವತ್ತು ಅದಕ್ಕೆ ಡಬಲ್ ಪವರ್ ಇರುತ್ತೆ. ನಾವು ನಾರ್ಮಲಾಗಿ ಪ್ರತಿದಿನವೂ ದಿನನಿತ್ಯ ಅನುಷ್ಠಾನ ಮಾಡ್ತೇವೆ, ನಿತ್ಯ ಅನುಷ್ಠಾನ ಮಾಡ್ತೇವೆ, ನಿತ್ಯ ಮಂತ್ರಗಳನ್ನು ಜಪಗಳನ್ನು ಪಠಣೆ ಮಾಡ್ತೇವೆ. ಆದರೆ ವಿಶೇಷ ದಿನಗಳಲ್ಲಿ ಆವತ್ತೊಂದು ಎನರ್ಜಿ ಇರುತ್ತೆ. ಮುಖ್ಯವಾಗಿ ಗಣೇಶನ ಚತುರ್ಥಿ ನಮಗೆಲ್ಲ ಗೊತ್ತೇ ಇದೆ, ಚತುರ್ಥ ತಿಥಿಯಲ್ಲಿ ಬರ್ತಕ್ಕಂಥದ್ದು. ಈ ಬಾರಿ ಆರನೇ ತಾರೀಕು ಸ್ವರ್ಣಗೌರಿ ಇರ್ತಾ ಇದೆ, ಪೂಜೆ ಇದೆ ಸ್ವರ್ಣಗೌರಿ. ಆದ ನಂತರ ಬರ್ತಕ್ಕಂಥದ್ದು ತೃತೀಯ ತಿಥಿ ಮುಗಿದ ನಂತರ, ಅಂದರೆ ಕ್ರೋಧಿನಾಮ ಸಂವತ್ಸರದಲ್ಲಿ ತೃತೀಯ ತಿಥಿ ಯಾವಾಗ ಮುಗಿಯುತ್ತೆ ಅಂದರೆ ಆರನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆ ಎರಡು ನಿಮಿಷದ ನಂತರ ನಮಗೆ ಅಲ್ಲಿ ತೃತೀಯ ತಿಥಿ ಮುಗಿದು ಚತುರ್ಥ ತಿಥಿ ಬರುತ್ತೆ. ಅಲ್ಲಿಂದ ಚೌತಿ ಅಂದರೆ ಚತುರ್ಥಿ ಪ್ರಾರಂಭ ಅಂತ ಅರ್ಥ. ಓಕೆ, ಆವತ್ತು ನಾವು ಚೌತಿಯ ದಿನದಂದು ಅಂದರೆ ಎರಡು ದಿನ ನೀವು ಪ್ರಾರಂಭ ಮಾಡ್ಬೋದು. ಸ್ವರ್ಣಗೌರಿ ವ್ರತ ಇದೆ, ಸ್ವರ್ಣಗೌರಿ ಪೂಜೆ ಇದೆ. ಆ ಆರನೇ ತಾರೀಕು ಮತ್ತು ಏಳನೇ ತಾರೀಕು ಈ ಎರಡು ದಿನ ನಾನಿವತ್ತು ಹೇಳ್ತಕ್ಕಂಥ ಈ ಮಂತ್ರವನ್ನು ಪಠಿಸಿದ್ದೇ ಆದಲ್ಲಿ ಗಣೇಶನ ಅನುಗ್ರಹದ ಜೊತೆ ನಿಮ್ಮ ಬದುಕಿನಲ್ಲಿ ಬರ್ತಕ್ಕಂಥ ವಿಘ್ನಗಳು ನಿವಾರಣೆಯಾಗುತ್ತೆ, ಹಣಕಾಸಿನ ಅಭಿವೃದ್ಧಿ ಖಂಡಿತವಾಗಲೂ ಆಗುತ್ತೆ. ಯಾಕಂದರೆ ಗಣೇಶನಿಗೆ ಯಾವತ್ತು ಪ್ರಥಮ ಪೂಜೆ ನಮ್ಮ ವಿಘ್ನಗಳನ್ನು ನಿವಾರಿಸುವ ದೇವ ಅಂತ ನಾವು ಹೇಳ್ತೇವೆ. ಅದೇ ರೀತಿ ಗಣೇಶನ ದೇವಸ್ಥಾನಕ್ಕೆ ಅಥವಾ ಮಂದಿರಕ್ಕೆ ಹೋಗಿ ಗಣೇಶನಿಗೆ ನಾನು ಹೇಳ್ತಕ್ಕಂಥ ಇವತ್ತಿನ ಈ ವಸ್ತುವನ್ನು ಅರ್ಪಿಸಿದ್ದೇ ಆದಲ್ಲಿ ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಬಯಕೆಗಳು ಸಿದ್ಧಿಯಾಗುತ್ತೆ. ಮುಖ್ಯವಾಗಿ ನೋಡಿ ವೀಕ್ಷಕರೇ, ಗಣೇಶನ ಚತುರ್ಥಿ ನಾನು ಹೇಳಿದೆ, ತೃತೀಯ ತಿಥಿ ಮುಗಿದ ನಂತರ ಬರ್ತಕ್ಕಂಥದ್ದು ಚೌತಿ. ನೀವು ಆರನೇ ತಾರೀಕು ಮತ್ತು ಏಳನೇ ತಾರೀಕು ಸಂಕಲ್ಪ ಮಾಡ್ಕೋಬೇಕು ಮೊದಲು. ನಿಮಗೆ ಏನಿದೆ ಯಾವುದಾದ್ರೂ ಎಲ್ಲನೂ ಅಲ್ಲ, ನಿಮ್ಗೆ ಏನಾಗಬೇಕಿದೆ ಅದನ್ನು ಸಂಕಲ್ಪ ಮಾಡಿ. ಮನೆ ಆಗಬೇಕಿದ್ರೆ ಮನೆ, ಅಥವಾ ಏನಾದರೂ ಒಂದು ಜಾಬ್ ಆಗಬೇಕಿದ್ರೆ, ಮದುವೆ ಆಗಿ, ಈ ವಿಚಾರವನ್ನು ಸಂಕಲ್ಪ ಮಾಡಿ ನಾನು ಹೇಳ್ತಕ್ಕಂಥ ಇವತ್ತಿನ ಮಂತ್ರವನ್ನು ಅಥವಾ ಹಣಕಾಸು ವಿಚಾರದಲ್ಲಿ, ಮುಖ್ಯವಾಗಿ ಹಣಕಾಸು ವಿಚಾರದಲ್ಲಿ ಈ ಮಂತ್ರವನ್ನು ತುಂಬಾ ವರ್ಕ್ ಆಗುತ್ತೆ. ಸೊ ಮಂತ್ರ ನೋಡಿ ಡಿಸ್ಪ್ಲೇಯಲ್ಲಿ ಕೂಡ ಬರುತ್ತೆ. ಓಂ ಗಂ ಗಣಪತಯೇ ವರವರದೆ ಧನಕನಕಂ ಕುರು ಕುರು ಸ್ವಾಹ. ಓಂ ಗಂ ಗಣಪತಯೇ ವರವರದೆ ಧನಕನಕಂ ಕುರು ಕುರು ಸ್ವಾಹ. ಕುರು ಕುರು ಸ್ವಾಹ ಅಂದರೆ ತುಂಬ ನಿಮಗೆ ಕೊಡು ಅಂತ ಅರ್ಥ. ಸೊ ಅದನ್ನು ಎಷ್ಟು ಬಾರಿ ಪಠಿಸಬೇಕು? ಕನಿಷ್ಠ ಅಂದರೆ ನೂರ ಎಂಟು ಬಾರಿ, ಗರಿಷ್ಠ ನಿಮಗೆ ಎಷ್ಟು ಬೇಕಾದರೂ ಪಠಿಸ್ಬೋದು. ನೀವೊಂದು ಸಂಕಲ್ಪ ಮಾಡಿಕೊಳ್ಳಿ, ಆ ಎರಡು ದಿನದಲ್ಲಿ ನಾನೊಂದು ಐದು ಸಾವಿರ ಮಂತ್ರನ ಪಠಿಸ್ತೇನೆ ಅಥವಾ ಹತ್ತು ಸಾವಿರ ಮಂತ್ರನ ಪಠಣೆ ಮಾಡ್ತೇನೆ.
ಯಾವ ರೀತಿ ಮಾಡಬೇಕು ನೋಡಿ. ಮೊದಲು ದೇವರ ಹತ್ರ ಹೋಗಿ, ದೇವರ ಹತ್ರ ಅಂದರೆ ನೀವು ಬೆಳಿಗ್ಗೆ ನಿಮ್ಮ ಸ್ನಾನಾದಿಗಳನ್ನು ಮುಗಿಸಿ ಅಲ್ಲಿ ಅಲ್ಲಿ ಒಂದು ಸಂಕಲ್ಪ ಮಾಡಲೇಬೇಕು. ಸಂಕಲ್ಪ ಮಾಡಿದ ನಂತರ ಅಲ್ಲೇ ಕೂತು ಅಲ್ಲೇ ಕೂತು ಆ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ. ಮತ್ತೆ ನಿಮ್ಮ ಕೆಲಸಕ್ಕೆ ಹೋಗಲೇಬೇಕಾಗುತ್ತೆ. ನಮಗೆ ಬೇರೆ ಬೇರೆ ಕೆಲಸ ಇರುತ್ತೆ ದಿನ, ಅಂದರೆ ಇಪ್ಪತ್ನಾಲ್ಕು ಗಂಟೆನೂ ಜಪ ಮಾಡೋಕ್ಕೆ ಹಾಗಲ್ಲ. ಸೊ ನಿಮ್ಮ ಕೆಲಸದ ಸಮಯದಲ್ಲೂ ಕೂಡ ಆ ಮಂತ್ರನ ನೀವು ಪಠನೆ ಮಾಡ್ಬೋದು. ಓಂ ಗಂ ಗಣಪತಯೇ ವರವರದೆ ಧನಕನಕಂ ಕುರು ಕುರು ಸ್ವಹ. ತುಂಬ ಸರಳವಾದ ಮಂತ್ರ, ಆದರೆ ಅಷ್ಟೇ ಒಂದು ಅದ್ಭುತವಾದ ಶಕ್ತಿ ಇರ್ತಕ್ಕಂಥ ಮಂತ್ರ. ಗಣಪತಿಗೆ ಬಹು ಇಷ್ಟವಾದಂತಹ ಮಂತ್ರ, ಹಣಕ್ಕೆ ಸಂಬಂಧಿಸಿದಂಥ ಮಂತ್ರ, ಧನಕ್ಕೆ ಸಂಬಂಧಿಸಿದಂಥ ಮಂತ್ರವನ್ನು ನೀವು ಪಠನೆ ಮಾಡಿ. ಅದೇ ರೀತಿ ಆವತ್ತಿನ ದಿನ ಯಾವ ಒಂದು ವಸ್ತುವನ್ನು ನೀವು ಗಣೇಶನಿಗೆ ಅರ್ಪಿಸಬೇಕು ನೋಡಿ. ಗಣೇಶನಿಗೆ ತುಂಬ ಪ್ರಿಯವಾದ ವಸ್ತು ಯಾವುದು? ಅದು ಗರಿಕೆ, ಗರಿಕೆ ಹುಲ್ಲು. ಅದನ್ನು ನೀವು ನಿಮ್ಮ ಎಲ್ಲಾದರೂ ಹತ್ತಿರದಲ್ಲಿ ದೇವಸ್ಥಾನ ಇದ್ದರೆ, ಗಣೇಶನ ಮಂದಿರ ಇದ್ದರೆ, ಅಥವಾ ನಿಮ್ಮ ಮನೆಯಲ್ಲಿ ಗಣೇಶನ ಮೂರ್ತಿ ಇದ್ದರೆ ಅದಕ್ಕೆ ಅರ್ಪಣೆಯನ್ನು ಮಾಡಿ. ಅದ್ರ ಜೊತೆಗೆ ಈ ಮಂತ್ರವನ್ನು ಪಠನೆ ಮಾಡಿ. ತುಂಬಾ ಅದ್ಭುತ ಫಲ ಸಿಗುತ್ತೆ. ನಂಬಿಕೆಯಿಂದ ಮಾಡಿ ವೀಕ್ಷಕರೇ. ಎಲ್ರಿಗೂ ಗಣೇಶನ ಅನುಗ್ರಹ ಇರಲಿ. ಎಲ್ರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಎಲ್ರಿಗೂ ಶುಭವಾಗಲಿ.